ಹಾಯ್ ಫ್ರೆಂಡ್ಸ್, ನಾನಿವತ್ತು ಹುರುಳಿಕಾಳಲ್ಲಿ ಹುರಿದ್ಬಿಟ್ಟು ಹುಳಿ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಈ ಚಳಿ ಇರೋದ್ರಿಂದ ಶೀತಕ್ಕೆ ಇದು ಹುರುಳಿಕಾಳು ಹೀಟಾಗಿರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಮೊದಲು ಒಂದು ಪಾತ್ರೆಗೆ ಹುರುಳಿಕಾಳು ಹಾಕಿ ಅದು ಕೆಂಪಗಾಗಿ ಅದು ಸಿಡಿಯುತ್ತೆ ನೋಡಿ, ಚಟಪಟ ಚಟಪಟ ಅನ್ನೋದು ನೋಡಿ ಸಿಡಿತಾ ಇದೆ ನೋಡಿ. ಅಲ್ಲಿವರೆಗೂ ಹುರ್ಕೋಬೇಕು. ಹುರ್ದು ತೊಳ್ಕೊಬೇಕು ಫ್ರೆಂಡ್ಸ್. ಮೊದಲಂದರೆ ಕೆಮಿಕಲ್ಲು ಮಾತ್ರೆಗಳು ಏನೂ ಹಾಕ್ತಿರ್ಲಿಲ್ಲ ಕಾಳುಗಳಿಗೆ. ಈಗ ಹುಳ ಬರಬಾರ್ದು ಅಂತ ಕೆಮಿಕಲೆಲ್ಲ ಯೂಸ್ ಮಾಡ್ತಾರೆ ನೋಡಿ, ಮಾತ್ರೆಗಳು ಪೌಡ್ರ್ ಏನೇನೋ ಇರ್ತಾರೆ ನೋಡಿ. ಹಾಗಾಗಿ 2-3 ಸಲ ತೊಳ್ಕೊಬೇಕು. ಇದು ರುಬ್ಲಿಕ್ಕೆ ನಾವೇನು ಮಾಡಬೇಕು ಅಂದರೆ ಫಸ್ಟು ಮಿಕ್ಸಿ ಜಾರ್ಗೆ ಈರುಳ್ಳಿ, ಒಂದು ಈರುಳ್ಳಿ ಸಾಕು ಫ್ರೆಂಡ್ಸ್. ಈ ಹುಳಿಗೆಲ್ಲ ಜಾಸ್ತಿ ಈರುಳ್ಳಿ ಹಾಕ್ಬಾರ್ದು. ಒಂದು ಈರುಳ್ಳಿ, ಒಂದು 5ರಿಂದ 6 ಬೆಳ್ಳುಳ್ಳಿ, 2ರಿಂದ 3 ಹುಳಿ ಆದ್ರಿಂದ 2ರಿಂದ 3 ಟೊಮೆಟೊ ಹಾಕಲೇಬೇಕು. ಮತ್ತು ಸಾಂಬಾರು ಪೌಡ್ರು, ತೆಂಗಿನಕಾಯಿ ತುರಿ ಒಂದು 3ರಿಂದ 4 ಸ್ಪೂನು. ನಮ್ಗೆ ಎಷ್ಟು ಕ್ವಾಂಟಿಟಿ ಸಾಂಬಾರು ಬೇಕಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಹಾಕೋಬೇಕು. ಆಮೇಲೆ ಸಾಂಬಾರು ಪುಡಿ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕಿಂದ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್. ನೋಡಿ ರುಬ್ಕೊಂಬಂದಿದ್ದೀನಿ. ಇದೇನು ಮಾಡಬೇಕು, ನಾವು ತೊಳೆದಿಟ್ಟಿರ್ತೀವಲ್ಲ ಹುರುಳಿಕಾಳು, ಹುರ್ದು ತೊಳೆದಿಟ್ಕೊಂಡಿರ್ತೀವಲ್ಲ, ಆ ಹುರುಳಿಕಾಳಿಗೆ ಮಸಾಲೆ ಎಲ್ಲ ಹಾಕಿ ಒಂದು ಸ್ಪೂನೆಲ್ಲ ಕೈಯೆಲ್ಲ ಮಿಕ್ಸ್ ಮಾಡಿ ಇಟ್ಕೊಬಿಡ್ಬೇಕು ನಾವು ಫಸ್ಟೇ. ಇದನ್ನ ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಡಬೇಕು. ಅದು ನೆನೆಯುತ್ತೆ ಕಾಳು ಮಸಾಲೆ ಒಳಗೆ, ತುಂಬ ರುಚಿ ಚೆನ್ನಾಗಿರುತ್ತೆ ನೋಡಿ. ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಬಾಣಲೆಗೆ ಎಣ್ಣೆ ಹಾಕಬೇಕು. ಸಾಸಿವೆ ಸಿಡಿದ ಮೇಲೆ ಒಣಮೆಣ್ಸಿನ್ಕಾಯಿ ಹಾಕಬೇಕು. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಕೆಂಪಾಗಿದ ತಕ್ಷಣವೇ ಈರುಳ್ಳಿ ಹಾಕಿ, ಈರುಳ್ಳಿ ಹಾಕಿದ್ಮೇಲೆ ಕರಿಬೇವು ಹಾಕಿ. ಆವಾಗ ನಿಮಗೆ ಅದು ಇದಾಗಲ್ಲ, ಸಿಡಿಯಲ್ಲ. ಇಲ್ಲಾಂದರೆ ಅದು ನೀರಿನ ಅಂಶ ಇರಿದ್ರೆ ಸಿಡಿಯುತ್ತೆ. ಹಾಗಾಗಿ ಈರುಳ್ಳಿ ಹಾಕಿ ಸ್ವಲ್ಪ ಕರಿಬೇವು ಹಾಕಿದ್ರೆ ಏನಷ್ಟು ಸಿಡಿಯಲ್ಲ. ಈಗ ಅದನ್ನ ಹುರಿದು ನಾವು ಇವಾಗ ಇಲ್ಲಿ ಕಾಳು ಮತ್ತು ಮಸಾಲೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನ ಹಾಕಿ ಹುರಿಬೇಕು ಫ್ರೆಂಡ್. ನೋಡಿ ಸ್ವಲ್ಪ ಕೆಂಪಾದಮೇಲೆ ನಿಮಗೆ ಗೊತ್ತಾಗುತ್ತೆ ಒಗ್ಗರಣೆ. ಆಮೇಲೆ ನಾವು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಕಾಳು ಮತ್ತು ಮಸಾಲೆ, ಅವೆರಡನ್ನೂ ಕೂಡ ಹಾಕಬೇಕು. ಹಾಕಿ ಅಷ್ಟನ್ನೇ ಹುರಿದು ಆಮೇಲೆ ನಮಗೆ ಇನ್ನು ಎಷ್ಟು ಬೇಕು ಸಾಂಬಾರು ನಾವು ಎಷ್ಟು ಹೆಚ್ಚಿಸ್ಕೊತೀವಿ ಅಷ್ಟಕ್ಕೆ ನೀರು ಹಾಕೋಬೇಕು. ಮಿಕ್ಸಿ ಜಾರಿಗೆಲ್ಲ ನೀರು ಹಾಕಿ ತೊಳ್ಕೊಂಡು ಬಟ್ಲಲ್ಲಿರೋದಕ್ಕೆಲ್ಲ ನೀರು ಹಾಕಿ ನೋಡಿ ಇಷ್ಟು ಮಾಡಿ ಈ ಥರ ಮಾಡ್ಕೊಂಡಿದ್ದೀನಿ ನಾನು. ನಾನು ತೆಳ್ಳಗೆ ಮಾಡ್ತೀನಿ, ಜಾಸ್ತಿ ಸಾಧಾರಣ ಗಟ್ಟಿ ಮಾಡಲ್ಲ. ಅದು ಮಳ್ತಾ ಇರ್ಬೇಕಾದ್ರೆ ಹುಣ್ಸೆಹಣ್ಣು ಹುಳಿ ಹಾಕಬೇಕು ಫ್ರೆಂಡ್. ಹುಳಿ ಬೇಕಲ್ಲ ಸ್ವಲ್ಪ, ಹುಳಿ ಇದು ಹುರುಳಿಕಾಳು ಹುಳಿಯಲ್ಲ, ಹಾಗಾಗಿ ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ಸಾಲ್ಟು, ಉಪ್ಪಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಒಂದು 5ರಿಂದ 6 ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಕುದಿಸ್ಬೇಕು ಫ್ರೆಂಡ್. ಚೆನ್ನಾಗಿ ಕುದಿಬೇಕು, ಕಾಳೆಲ್ಲ ಸಾಫ್ಟಾಗಿ ಬೇಯುತ್ತೆ ನೋಡಿ. ಚೆನ್ನಾಗಿ ಮುಚ್ಚಿ ಬೇಯಿಸಿದ್ರೆ ಚೆನ್ನಾಗಿ ಕುದ್ದು ಬೆಂದಿರುತ್ತೆ. ಅದಕ್ಕೆ ಲಾಸ್ಟಲ್ಲಿ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬಿಸಿ ಬಿಸಿ ಹುರುಳಿಕಾಳು ಹುಳಿ ಸಾರು. ಅದು ಇದು ಮೈಸೂರು ಸ್ಟೈಲ್ದು, ಟ್ರೈ ಮಾಡಿ ತುಂಬ ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್. Thank you, bye.